ಇಳೆಗೆ ಮಳೆಯ ಆಧಾರ. ಮಳೆ ಇಲ್ಲದ ಇಳೆಯನ್ನು ಕಲ್ಪಿಸಿಕೊಳ್ಳತಕ್ಕಂಥದ್ದು ಕಷ್ಟ. ಮಳೆಗೆ ಸಂಬಂಧಿಸಿದಂತಹ ನಕ್ಷತ್ರಗಳ ಬಗ್ಗೆ ನಮ್ಮ ಪೂರ್ವಜರು ಈ ಮುಂದಿನಂತೆ ತಿಳಿಸಿಕೊಟ್ಟಿದ್ದಾರೆ. ಎರಡು ರೀತಿಯಾಗಿ ಮಳೆ ನಕ್ಷತ್ರಗಳನ್ನ ಕಾಣಬಹುದು. ಒಂದು ಬೇಸಿಗೆ ಮಳೆ ನಕ್ಷತ್ರ, ಇನ್ನೊಂದು ಅಪ್ಪಟ ಮಳೆ ನಕ್ಷತ್ರಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಬೇಸಿಗೆ ಮಳೆ ನಕ್ಷತ್ರಗಳನ್ನು ನೋಡೋದಾದ್ರೆ ಅಶ್ವಿನಿ ಮಳೆ ಏಪ್ರಿಲ್ 13ರಿಂದ 26ರವರೆಗೆ ಸಾಮಾನ್ಯವಾಗಿ ಮಳೆ ಆಗ್ತಕ್ಕಂಥ ಸೂಚನೆಯನ್ನು ನೀಡಿದ್ದಾರೆ. ಭರಣಿ ಮಳೆ ಏಪ್ರಿಲ್ 27ರಿಂದ ಮೇ 10ರವರೆಗೆ ಸಾಮಾನ್ಯ ಮಳೆ. ಕೃತಿಕಾ ಮಳೆ ಮೇ 11ರಿಂದ 23ರವರೆಗೆ ಸಾಮಾನ್ಯ ಮಳೆ. ರೋಹಿಣಿ ಮಳೆ ಮೇ 24ರಿಂದ ಜೂನ್ 6ರವರೆಗೆ ಉತ್ತಮ ಮಳೆಯಾಗುವಂತ ಸಾಧ್ಯತೆ ಇದೆ. ಮೃಗಶಿರ ದಿನಾಂಕ ಜೂನ್ 7ರಿಂದ 20ರವರೆಗೆ ಉತ್ತಮ ಮಳೆಯಾಗುವಂತಹ ಸಾಧ್ಯತೆ ಇದೆ. ಅಪ್ಪಟ ಮಳೆ ನಕ್ಷತ್ರಗಳು ಆರಿದ್ರ ಜೂನ್ 21ರಿಂದ ಜುಲೈ 4ರವರೆಗೆ ಉತ್ತಮ ಮಳೆ. ಪುನರ್ವಸು ಮಳೆ ಜುಲೈ 5ರಿಂದ 19ರವರೆಗೆ ಉತ್ತಮ ಮಳೆ. ಪುಷ್ಯ ಮಳೆ ಜುಲೈ 20ರಿಂದ ಆಗಸ್ಟ್ 2ರವರೆಗೆ ಉತ್ತಮ ಮಳೆ. ಆಶ್ಲೇಷ ಆಗಸ್ಟ್ 3ರಿಂದ 16ರವರೆಗೆ ಸಾಮಾನ್ಯ ಮಳೆಯಾಗುವಂತಹ ಸಾಧ್ಯತೆಯನ್ನು ಇಲ್ಲಿ ಗಮನಿಸಬಹುದಾಗಿದೆ. ಮಾಘ ಆಗಸ್ಟ್ 17ರಿಂದ 29ರವರೆಗೆ ಉತ್ತಮ ಮಳೆ. ಹುಬ್ಬೆ ಮಳೆ ಆಗಸ್ಟ್ 30ರಿಂದ ಸೆಪ್ಟೆಂಬರ್ 12ರವರೆಗೆ. ಉತ್ತರೆ ಮಳೆ ಸೆಪ್ಟೆಂಬರ್ 13ರಿಂದ 26ರವರೆಗೆ ಉತ್ತಮ ಮಳೆ. ಹಸ್ತ ಮಳೆ ಸೆಪ್ಟೆಂಬರ್ 27ರಿಂದ ಅಕ್ಟೋಬರ್ 9ರವರೆಗೆ ಉತ್ತಮ ಮಳೆ. ಚಿತ್ತ ಮಳೆ ಅಕ್ಟೋಬರ್ 10ರಿಂದ 24ರವರೆಗೆ ಉತ್ತಮ ಮಳೆ. ಸ್ವಾತಿ ಮಳೆ ಅಕ್ಟೋಬರ್ 25ರಿಂದ ನವೆಂಬರ್ 6ರವರೆಗೆ ಉತ್ತಮ ಮಳೆ. ವಿಶಾಖ ಮಳೆ ನವೆಂಬರ್ 7ರಿಂದ 18ರವರೆಗೆ ಉತ್ತಮ ಮಳೆ. ಹೀಗೆ ಈ ಮೇಲ್ಕಂಡ ದಿನಾಂಕಗಳಂದು ಆಯಾ ಮಳೆಗಳು ನಕ್ಷತ್ರಗಳು ಆರಂಭವಾಗಲಿದ್ದು, ಆ ಮಳೆಗಳು ಸುರಿಯುವಂತಹ ಪ್ರಮಾಣದಲ್ಲಿ ಏರಿಳಿತಗಳಾಗಬಹುದು ಎಂಬುದನ್ನು ಪಂಚಾಂಗದಲ್ಲಿ ನಮೂದಿಸಲಾಗಿದೆ. ಮಳೆ ನಕ್ಷತ್ರಗಳು ನಮ್ಮ ಪೂರ್ವಜರು ನಿರ್ಮಿಸಿರ್ತಕ್ಕಂತಹ ಅಥವಾ ನಿರ್ದೇಶಿಸಿರ್ತಕ್ಕಂತಹ ಒಂದು ವಿಶೇಷ ಕೊಡುಗೆಗಳು ಅಂತಲೇ ಹೇಳಬಹುದಾಗಿದೆ. ಇವುಗಳ ಆಧಾರದ ಮೇಲೆ ಹಿಂದಿನಿಂದಲೂ ಕೂಡ ಸಾವಿರಾರು ವರ್ಷಗಳಿಂದಲೂ ಕೂಡ ಮಳೆಗಳನ್ನ ರೈತರು ಗಮನದಲ್ಲಿಟ್ಕೊಂಡು ಬೆಳೆಗಳನ್ನ ಬೆಳೀತಾ ಇರೋದನ್ನು ಕೂಡ ಇಲ್ಲಿ ಸ್ಮರಿಸ್ಕೊಳ್ಬಹುದಾಗಿದೆ.